ಸಂಪೂಜ್ಯರು ಮತ್ತು ಗೌರವಾನ್ವಿತ ಅತಿಥಿಗಳು ಅವರೆಲ್ಲರಿಗೆ ಸ್ವಾಗತಿಸುವ ಕ್ಷಣ. ಅದನ್ನು ವೇದಾಂತ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂತಹ SHAMANAND ಪೂಜಾರಿಯವರು ನಡೆಸಿಕೊಡಬೇಕಾಗಿ ವಿನಂತಿ.
ಜ್ಞಾನ ಪ್ರದಾಯಕಂ ಭವತಾಪ ವಿನಾಶಾರ್ಥಂ ಸಿದ್ಧಾರೂಢ ಯತಿಂ ಭಜೆ. ಲೋಕಪಾಶಹರ ಸಾಕ್ಷಾತ್ ಶಿವೋಷಿ ಮನುಜಾಕೃತಿ ತವ ಪೂಜಾಂ ಕರಿಷ್ಯಾಮಿ ಸಿದ್ಧಾರೂಢ ನಮಸ್ತುತೆ. ಸಿದ್ಧಾಂತ ತತ್ವವನ್ನು ಆದ್ಯಂತ ಬೋಧಿಸಿದ ಸಿದ್ಧ ಶ್ರೀ ಗುರುವೇ, ನಿನಗಾರು ಸರಿಯಿಲ್ಲ, ಬದ್ಧನಿಗೆ ಬುದ್ಧಿಗಳು ನೀನು. ಓಂ ತತ್ತತ್. ಆರಾಧ್ಯ ದೇವತೆ ಪರಶಿವನ ಅಪರಾವತಾರಿ, ಜಾತಿ ಮತ ಪಂಥ ವರ್ಣ ಆಶ್ರಮಗಳ ಪರಿಧಿಯನ್ನು ಮೀರಿ ನಿಂತು ಸಹಜ ಜಗದ್ಗುರು ಎನ್ನಿಸಿ ನಡೆದು ತೋರಿದ ವಿಶ್ವಯೋಗಿ, ಅದ್ವೈತ ಸಾಮ್ರಾಜ್ಯದ ಸಾಮ್ರಾಟ, ಸಕಲ ಮತೋದ್ಧಾರಕ, ಸರ್ವಧರ್ಮಗಳ ಸಮನ್ವಯಾಚಾರ್ಯ, ಜಗದ್ವಂದ್ಯ ಜಗತ್ಪೂಜ್ಯನೀಯರಾದ ಸಿದ್ಧಾರೂಢ ಯತೀಶ್ವರನ ಪವಿತ್ರವಾದ ಶ್ರೀಚರಣಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಭಕ್ತಿಯನ್ನು ಸಮರ್ಪಿಸಿ, ತತ್ಸ್ವರೂಪರೇ ಆದ ಮಹಾಮೌನ ಯೋಗಿ ಸ್ಥಿತಪ್ರಜ್ಞ ಮಹಾತ್ಮ ಶುಕಾವತಾರಿ ಗುರುನಾಥಾರೂಢರ ಪವಿತ್ರವಾದ ಶ್ರೀಚರಣಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಭಕ್ತಿಯನ್ನು ಸಮರ್ಪಿಸಿ, ನಮಗೆಲ್ಲ ಗೊತ್ತಿದ್ದ ಹಾಗೆ ಸಿದ್ಧಾರೂಢರ ಶ್ರೀಮಠದಲ್ಲಿ ಸದ್ಗುರುಗಳ 190ನೇ ಜಯಂತ್ಯೋತ್ಸವ, ಗುರುನಾಥಾರೂಢರ 115ನೇ ಜಯಂತ್ಯೋತ್ಸವ, ಸಿದ್ಧಾರೂಢ ಕಥಾಮೃತದ ಶತಮಾನೋತ್ಸವ ಇವುಗಳನ್ನು ನಿಮಿತ್ತ ಮಾಡಿಕೊಂಡು ಒಂದು ವರ್ಷಗಳ ಪರ್ಯಂತರವಾಗಿ ಶ್ರೀಮಠದಲ್ಲಿ ಲಕ್ಷ ರುದ್ರಾಭಿಷೇಕ, ಕೋಟಿ ಜಪಯಜ್ಞೆ, ಜ್ಯೋತಿ ಆರೂಢ ಜ್ಯೋತಿಯ ರಥಯಾತ್ರೆ, ಅದರ ಜೊತೆಗೆ ಕೋಟಿ ಬಿಲ್ವಾರ್ಚನೆ ಮೊದಲಾದ ಕಾರ್ಯಕ್ರಮಗಳು ಬಹಳ ವಿಜೃಂಭಣೆಯಿಂದ ಜರುಗಿ 19ನೇ ತಾರೀಕಿನ ದಿವಸ ಹುಬ್ಬಳ್ಳಿಯ ಮಹಾನಗರದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿರತಕ್ಕಂಥ ಕಥಾಮೃತದ ಮೆರವಣಿಗೆ ಬಹುಶಃ ಹಿಂದೆಂದೂ ಆಗದೇ ಇರತಕ್ಕಂಥ ಒಂದು ಆ ಕಥಾಮೃತದ ಮೆರವಣಿಗೆ, ಅದು ಸುವರ್ಣಾಕ್ಷರದಲ್ಲಿ ಬರೆದಿರತಕ್ಕಂಥ ಮೆರವಣಿಗೆ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಅದಾದ ನಂತರ 20ನೇ ತಾರೀಕಿನಿಂದ ಹಿಡಿದು ಇಲ್ಲಿಯವರೆಗೆ ವೇದಾಂತ ಪರಿಷತ್ ಅಂತಕ್ಕಂಥದ್ದು ಪ್ರಾರಂಭ ಆಗಿದೆ. ಈ ವೇದಾಂತ ಪರಿಷತ್ ಕಾರ್ಯಕ್ರಮದಲ್ಲಿ ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ ಜೊತೆಗೆ ಹೊರದೇಶದ ತತ್ವಜ್ಞಾನಿಗಳು ಕೂಡ ಆಗಮಿಸಿರ್ತಕ್ಕಂಥದ್ದು. ಇಷ್ಟೊಂದು ಜನ ಏಕಕಾಲದಲ್ಲಿಯೇ 300ಕ್ಕಿಂತ ಹೆಚ್ಚಿನ ಮಹಾತ್ಮರನ್ನ ಕಾಣತಕ್ಕಂಥ ಏಕೈಕ ಅಂತ ವೇದಿಕೆ ಅಂತಂದ್ರೆ ಅದು ಸಿದ್ಧಾರೂಢರ ಶ್ರೀಮಠದ ವೇದಿಕೆ ಅಂತ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಒಬ್ಬೊಬ್ಬ ಮಹಾತ್ಮರನ್ನ ಭೇಟಿ ಆಗ್ಲಿಕ್ಕೆ ಹೋಗ್ಬೇಕಾಯಿತು ಅಂತಂದ್ರೆ ಎಷ್ಟೋ ಪ್ರಯಾಸ ಪಡಬೇಕಾಗ್ತದ. ಏಕಕಾಲದಲ್ಲಿಯೇ ಇಷ್ಟೊಂದು ಜನ ಮಹಾತ್ಮರು, ಮಹಾಮಂಡಲೇಶ್ವರರಾದಿಯಾಗಿ ನಾಡಿನ ಹೆಸರಾಂತ ಮಠಾಧೀಶರೆಲ್ಲರೂ ಹಾಗೂ ಸಿದ್ಧಾರೂಢ ಶಿವಾನಂದ ಸಂಪ್ರದಾಯದ, ವಿರಕ್ತ ಸಂಪ್ರದಾಯದ ಎಲ್ಲ ಮತಗಳ ಗುರು ಹಿರಿಯರನ್ನ ಆಗಮಿಸಿ, ಯಾಕಂತ ಕೇಳಿದ್ರೆ ಇವತ್ತಿನ ದಿನಮಾನಗಳಲ್ಲಿ ಒಂದೊಂದು ಮಠಗಳು ಒಂದೊಂದು ಮತ ಸಂಪ್ರದಾಯಕ್ಕೆ ಸೀಮಿತ ಆಗಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಎಲ್ಲ ಮತದವರಿಗೆ, ಎಲ್ಲ ಸಂಪ್ರದಾಯದವರಿಗೆ ಆಶ್ರಯವನ್ನು ನೀಡಿರ್ತಕ್ಕಂಥ ಏಕೈಕ ಮಠ ಅಂದ್ರೆ ಅದು ಸಿದ್ಧಾರೂಢರ ಶ್ರೀಮಠ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಸಿದ್ಧಾರೂಢರ ಉಸಿರವೇ ವೇದಾಂತವಾಗಿತ್ತು. ಆ ವೇದಾಂತ ತತ್ವವನ್ನು ಜೀವನದಲ್ಲಿ ಅಳವಡಿಸಿಕೊಂಡಾಗಲೇ ಮಾತ್ರ ಇಡೀ ವಿಶ್ವಕ್ಕೆ ಶಾಂತಿ ಅಂತಕ್ಕಂಥದ್ದು ದೊರೀತದ. ವಿಶ್ವ ಶಾಂತಿಗಾಗಿ ವೇದಾಂತ ಪರಿಷತ್ತವನ್ನು ಮಾಡ್ತಾ ಇದ್ದೀವಿ. ಇವತ್ತಿನ ದಿನಮಾನಗಳಲ್ಲಿ ನೋಡ್ತಾ ಇದೀವಿ ನಾವು, ಮತ ಮತಗಳಲ್ಲಿ, ಧರ್ಮ ಧರ್ಮಗಳಲ್ಲಿ ಏನೇನೋ ಗಲಾಟೆಗಳನ್ನು ನೋಡ್ತಾ ಇದ್ದೀವಿ. ಆದರೆ ಅದು ಎಲ್ಲದಕ್ಕೂ ಪರಿಹಾರ ಜಗದ್ಗುರು ಸಿದ್ಧಾರೂಢರ ತತ್ವ ಸಂದೇಶ ಪಾಲನೆ ಅನ್ನುವುದು ಎರಡ ಮಾತಿಲ್ಲ. ಆ ತತ್ವವನ್ನ, ಸಂದೇಶವನ್ನ ಪಾಲನೆ ಮಾಡಿದರೆ ಸಾಕು. ಎರಡೇ ಎರಡು ಏನು ಅಂತ ಕೇಳಿದ್ರೆ, ಆರೊಡನೆ ವೈರತ್ವ, ಆರೊಡನೆ ಮಿತ್ರತ್ವ, ಆರಣ್ಯರನಿಗೆ ಎಲ್ಲದರಲ್ಲಿ ತನ್ನನ್ನ, ತನ್ನಲ್ಲಿ ಎಲ್ಲರನ್ನ ಕಂಡಿರ್ತಕ್ಕಂಥವರೇ ಜಗದ್ಗುರು ಸಿದ್ಧಾರೂಢರು. ಈ ತತ್ವವನ್ನು ನಾವೆಲ್ಲರೂ ಅಳವಡಿಸಿಕೊಂಡು ಬಿಟ್ಟರೆ ಸಾಕು. ಜಗವೆಂದಡಂತಾನೆ, ಜಗದೀಶರೆಂದಡಂತಾನೆ, ಜಗದಾತ್ಮರೆಂದಡಂತಾನೆ ಅನ್ನುವಂಥ ಭಾವನೆಯಿಂದ ನಾವೆಲ್ಲರೂ ಬದುಕಿದರೆ ಸಹಜವಾಗಿ ವಿಶ್ವದಲ್ಲಿ ಶಾಂತಿ, ಸುಖ, ನೆಮ್ಮದಿ ಅಂತಕ್ಕಂಥದ್ದು ಜರುಗ್ತಾ ಇದೆ. ಅದಕ್ಕೋಸ್ಕರವಾಗಿ ಈ ವಿಶ್ವ ವೇದಾಂತ ಪರಿಷತ್ ಕಾರ್ಯಕ್ರಮವನ್ನ ಶ್ರೀಮಠದಿಂದ ಹಮ್ಮಿಕೊಳ್ಳಲಾಗಿದೆ. ಇಲ್ಲಿಯವರೆಗೆ ಅನೇಕ ಜನ ಮಹಾತ್ಮರು ಆಗಮಿಸಿ ತತ್ವೋಪದೇಶವನ್ನು ದಯಪಾಲಿಸಿ ಆಶೀರ್ವದಿಸಿ ನಿರ್ಗಮಿಸಿದ್ದಾರೆ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ಇಷ್ಟರಲ್ಲಿಯೇ ಶ್ರೀಮಠಕ್ಕೆ ಆಗಮಿಸಿ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಹೆಸರಾಂತ ಮಠಾಧೀಶರು, ಶೈಕ್ಷಣಿಕ ಕ್ಷೇತ್ರದಲ್ಲಿ ಯಾವ ಸರ್ಕಾರಕ್ಕೂ ಕಡಿಮೆ ಇಲ್ಲದಂತಹ ರೀತಿಯಲ್ಲಿ ಶೈಕ್ಷಣಿಕ ಶಿಕ್ಷಣಕ್ಕೆ, ಶೈಕ್ಷಣಿಕ ಕ್ಷೇತ್ರಕ್ಕೆ ತಮ್ಮದೇ ಆಗಿರ್ತಕ್ಕಂಥ ವಿಶಿಷ್ಟವಾದ ಕೊಡುಗೆಯನ್ನು ನೀಡಿರ್ತಕ್ಕಂಥವರು ಸುತ್ತೂರಿನ ಜಗದ್ಗುರುಗಳು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಪರಮ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರು ಇಷ್ಟರಲ್ಲೇ ಆಗಮಿಸ್ತಾ ಇದ್ದಾರೆ. ಪರಮ ಪೂಜ್ಯರಿಗೆ ತಮ್ಮೆಲ್ಲರ ಪರವಾಗಿ ಹಾಗೂ ಟ್ರಸ್ಟ್ ಕಮಿಟಿಯ ಪರವಾಗಿ ತುಂಬ ಹೃದಯದಿಂದ ಸ್ವಾಗತ ಬಯಸ್ತಾ ಇದ್ದಾರೆ.
ಅದರಂತೆ ವೇದಿಕೆ ಮೇಲೆ ಆಸೀನರಾಗಿ ಪ್ರತಿನಿತ್ಯ ನಮಗೆಲ್ಲ ದರ್ಶನ, ಆಶೀರ್ವಾದ, ಆಶೀರ್ವಚನ, ಮಾರ್ಗದರ್ಶನವನ್ನು ಮಾಡ್ತಕ್ಕಂಥ ಆರೂಢ ಪರಂಪರೆಯ ಹಿರಿಯ ಪೂಜ್ಯರು. ನಮಗೆ ಸಿದ್ಧಾರೂಢರನ್ನ, ಗುರುನಾಥಾರೂಢರನ್ನ ನೋಡಲಿಕ್ಕೆ ಆಗಲಿಲ್ಲ ಅಂದ್ರೂ ಕೂಡ ಜಗದ್ಗುರು ಶಿವಾನಂದ ಭಾರತಿ ಅಪ್ಪಾಜಿ ಅವರನ್ನ ನೋಡಿದರೆ ಸಾಕ, ಉಭಯ ಮಹಾತ್ಮರ ಶಕ್ತಿ ಕೇಂದ್ರ ಅಲ್ಲಿ ಐತಿ ಅನ್ನುವುದರಲ್ಲಿ ಎರಡು ಮಾತಿಲ್ಲ. ಪರಮ ಪೂಜ್ಯ ಜಗದ್ಗುರು ಶಿವಾನಂದ ಭಾರತಿ ಅಪ್ಪಾಜಿಯವರು, ಶಿವಕುಮಾರ್ ಅಪ್ಪಾಜಿಯವರು, ಅಭಿನವ ಶಿವಪುತ್ರಪ್ಪಗಳವರು ಮೂರು ಜನ ಮಹಾತ್ಮರು ಸೇರಿ ಹಳ್ಳಿ ಹಳ್ಳಿಗಳಲ್ಲಿ ಸಂಚರಿಸಿ ಸಿದ್ಧಾರೂಢರ ತತ್ವ ಸಂದೇಶಗಳನ್ನ, ಶ್ರೀಮನ್ ನಿಜಗುಣರ ಶಾಸ್ತ್ರವನ್ನ, ಅದರ ಜೊತೆಗೆ ಶಿವಾನಂದ ಭಾರತಿ ಅಪ್ಪಾಜಿಯವರು ಒಂದಾಗಿ ಬಾಳಿರಿ ವಿಶ್ವಶಾಂತಿ ನೆಲೆಸಿರಿ ಅಂತಕ್ಕಂಥ ಧ್ಯೇಯ ವಾಕ್ಯವನ್ನು ಆಧಾರವಾಗಿರಿಸಿಕೊಂಡು ವೇದಾಂತ ಪರಿಷತ್ತವನ್ನು ಪ್ರಾರಂಭ ಮಾಡಿರ್ತಕ್ಕಂಥ ಕೀರ್ತಿ ಶಿವತ್ರಯರಿಗೆ ಸಲ್ತದೆ ಅಂತಕ್ಕಂಥ ಮಾತನ್ನ ಮನದುಂಬಿ ಹೇಳ್ತಾ ಇದ್ದಾನೆ. ಪರಮ ಪೂಜ್ಯರಾಗಿರ್ತಕ್ಕಂಥ ಶಿವಾನಂದ ಭಾರತಿ ಅಪ್ಪಾಜಿ ಅವರು ನಮ್ಮ ಪರಂಪರೆಯ ಹಿರಿಯ ಪೂಜ್ಯರು, ಆರೂಢ ಪರಂಪರೆಯ ದಿವ್ಯ ಚೇತನ, ಮಾತನಾಡುವ ನಡೆದಾಡುವ ದೇವರೆಂದೇ ಖ್ಯಾತನಾಮರಾಗಿರ್ತಕ್ಕಂಥ ವರಪುಣ್ಯಮಯ ಶರೀರದ ನಿರಾಮಾರಿ ಸದ್ಗುರು ಜಗದ್ಗುರು ಡಾಕ್ಟರ್ ಶಿವಾನಂದ ಭಾರತಿ ಅಪ್ಪಾಜಿ ಅವರ ಪವಿತ್ರವಾದ ಶ್ರೀಚರಣಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಭಕ್ತಿಯಿಂದ ಸಮರ್ಪಿಸಿ ಅವರನ್ನ ಶ್ರೀಮಠದ ಟ್ರಸ್ಟ್ ಕಮಿಟಿಯ ಪರವಾಗಿ ಹಾಗೂ ತಮ್ಮೆಲ್ಲ ಸದ್ಭಕ್ತ ವೃಂದದ ಪರವಾಗಿ ತುಂಬ ಹೃದಯದಿಂದ ಸ್ವಾಗತ ಬಯಸ್ತಾ ಇದ್ದೇನೆ. ಅದರಂತೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಆಚಾರ್ಯ ಮಹಾಮಂಡಲೇಶ್ವರ ಜಗದ್ಗುರು ಸುಖದೇವಾನಂದಗಿರಿ ಮಹಾರಾಜರಿಗೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ ಅವರನ್ನು ಕೂಡ ತುಂಬ ಹೃದಯದಿಂದ ಸ್ವಾಗತ ಬಯಸ್ತಾ ಇದ್ದೇನೆ. ಅದರಂತೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮೂರು ಜನರಲ್ಲಿ ಶಿವತ್ರಯರಲ್ಲಿ ಶ್ರೀಮದ್ ಪೂಜನೀಯರಾದ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಅಭಿನವ ಸಿದ್ಧಾರೂಢಪ್ಪಾಜಿ ಅವರ ಶ್ರೀಚರಣಗಳಲ್ಲಿಯೂ ಕೂಡ ಅನಂತ ಪ್ರಣಾಮಗಳನ್ನು ಸಮರ್ಪಣ ಮಾಡಿ ಅವರನ್ನು ಕೂಡ ತುಂಬ ಹೃದಯದಿಂದ ಸ್ವಾಗತ ಬಯಸ್ತಾ ಇದ್ದೇನೆ. ಅದರಂತೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸಹಜಾನಂದ ಅಪ್ಪಾಜಿ ಅವರು ಆರೂಢ ಜ್ಯೋತಿಯ ಶಿವಪುತ್ರಜ್ಜನವರ ನಂತರ ಅತಿ ಹೆಚ್ಚಿನ ಗ್ರಂಥಗಳನ್ನು, ವೇದಾಂತ ಗ್ರಂಥಗಳನ್ನು ರಚಿಸಿರ್ತಕ್ಕಂಥ ಮಹಾಪುರುಷರು. ವಿಚಾರಸಾಗರ, ವೃತ್ತಿ ಪ್ರಭಾಕರ, ಚಂದ್ರೋದಯ ಮೊದಲಾದ ಗ್ರಂಥಗಳನ್ನು ಕನ್ನಡಕ್ಕೆ ಅನುವಾದಿಸುವುದರೊಂದಿಗೆ ಕೈವಲ್ಯ ಹಾಗೂ ನಾಡಿನ ಹೆಸರಾಂತ ಮಹಾತ್ಮರ ಚರಿತ್ರೆಯನ್ನು ರಚಿಸಿ ಈ ಕನ್ನಡ ಸಾರಸ್ವತ ಲೋಕಕ್ಕೆ ತಮ್ಮದೇ ಆಗಿರ್ತಕ್ಕಂಥ ವಿಶಿಷ್ಟವಾದ ಕೊಡುಗೆಯನ್ನು ನೀಡುವುದರ ಮೂಲಕ ಕನ್ನಡದ ಮುಮುಕ್ಷುಗಳಿಗೆ ಮಹದುಪಕಾರವನ್ನು ಮಾಡಿರ್ತಕ್ಕಂಥ ಪೂಜ್ಯ ಸಹಜ ಯೋಗಿ ಸಹಜಾನಂದ ಅಪ್ಪಾಜಿಯವರ ಶ್ರೀಚರಣಗಳಲ್ಲಿಯೂ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ ಅವರನ್ನು ಕೂಡ ತುಂಬ ಹೃದಯದಿಂದ ಸ್ವಾಗತ ಬಯಸ್ತಾ ಇದ್ದೇನೆ. ಅದರಂತೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅನಂತ ಪ್ರಣಾಮಗಳನ್ನ ಭಕ್ತಿಯನ್ನು ಸಮರ್ಪಿಸಿ ಹಾಗೂ ಇವತ್ತಿನ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ಪರಮ ಪೂಜ್ಯರು, ನಾವೆಲ್ಲ ಮಾತನಾಡುವ ನಡೆದಾಡುವ ದೇವರು, ಜ್ಞಾನಯೋಗಿ ಎಂದೇ ಖ್ಯಾತನಾಮರಾಗಿರ್ತಕ್ಕಂಥ ಸಿದ್ದೇಶ್ವರ ಅಪ್ಪಾಜಿ ಅವರನ್ನು ನೋಡಿದ್ದೀವಿ. ಅವರ ನಂತರ ಮುಂದೆ ಹೇಗೆ ಅಂತಕ್ಕಂಥ ವಿಚಾರ ಬಂದಾಗ ಅವರ ಮಾರ್ಗದರ್ಶನದಲ್ಲಿಯೇ ನಡೆದು ಅವರಲ್ಲಿರ್ತಕ್ಕಂಥ ಎಲ್ಲ ಸದ್ಗುಣಗಳನ್ನು ಸದ್ವಿಚಾರಗಳನ್ನು ಅಳವಡಿಸಿಕೊಂಡು ನಮ್ಮ ಮುಂದೆ ಇರ್ತಕ್ಕಂಥವರು ಪರಮ ಪೂಜ್ಯರಾಗಿರ್ತಕ್ಕಂಥ ಗೋಡಿಗೆರೆಯ ಮಲ್ಲಯ್ಯಪ್ಪ ಅವರಂತೂ ಬಹಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಪರಮ ಪೂಜ್ಯರು ಯಾವುದರಲ್ಲಿಯೂ ಎಲ್ಲದರಲ್ಲಿ ಸಿದ್ದೇಶ್ವರ ಅಪ್ಪಾಜಿ ಅವರನ್ನ ಸಮಯ ಪರಿಪಾಲನೆಯನ್ನು ಹಿಡಿದುಕೊಂಡು ಎಲ್ಲದರಲ್ಲಿ ಸಿದ್ದೇಶ್ವರ ಅಪ್ಪಾಜಿ ಅವರನ್ನು ನೋಡಿದರೆ ಸಾಕು, ಸಿದ್ದೇಶ್ವರ ಅಪ್ಪಾಜಿ ಅವರನ್ನು ಕಂಡಷ್ಟೇ ಸಂತೋಷ ಆಗ್ತದೆ. ಪೂಜ್ಯರು ಇವತ್ತಿನ ದಿನ ವೇದಿಕೆಗೆ ಆಗಮಿಸಿದ್ದಾರೆ. ಪರಮ ಪೂಜ್ಯರಿಗೂ ಕೂಡ ಅನಂತ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಅವರನ್ನು ಕೂಡ ತುಂಬ ಹೃದಯದಿಂದ ಸ್ವಾಗತ ಬಯಸ್ತಾ ಇದ್ದೇನೆ. ಅದರಂತೆ ಹಿರಿಯರಾಗಿರ್ತಕ್ಕಂಥ ಪರಮ ಪೂಜ್ಯರಾದ ಹರಳಗಟ್ಟೆಯ ನಿಜಗುಣ ಅಪ್ಪಾಜಿ ಅವರಿಗೂ ಕೂಡ ತುಂಬ ಹೃದಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಮಾತಾಶ್ರೀ ಲಕ್ಷ್ಮೀ ದೇವಿಯವರಿಗೂ ಹಾಗೂ ಶಾಂತಮ್ಮ ತಾಯಿಯವರಿಗೂ ಅವರನ್ನೇ ಮೊದಲು ಮಾಡಿಕೊಂಡು ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಪೂಜ್ಯನೀಯ ಮಹಾತ್ಮರಿಗೆ ಹಾಗೂ ಮಾತಾಶ್ರೀ ಅವರಿಗೆ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ ಅವರನ್ನೆಲ್ಲ ತುಂಬ ಹೃದಯದಿಂದ ಸ್ವಾಗತ ಬಯಸಿ ಇವತ್ತಿನ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಅತ್ಯಂತ ಸರಳ ಸಜ್ಜನಿಕೆಯ ಸಾತ್ವಿಕ ರಾಜಕಾರಣಿ ಯಾರಾದರೂ ಇದ್ರೆ ಮಹೇಶನ ತೆಂಗಿನಕಾಯಿ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಬಹಳಷ್ಟು ಪ್ರಯತ್ನವನ್ನು ಮಾಡಿ, ಯಾಕಂತ ಕೇಳಿದ್ರೆ ಉಳಿದವರ ಹಾಗೆ ಏನೇನೋ ಮಾಡಿ ಬರಲಿಲ್ಲ, ಬಹಳ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ. ಕರ್ಮಣಾ ಜಾಯತೆ ಸರ್ವಂ ಕರ್ಮ ಏವ ಗತಿ ಸಾಧನಂ ತಸ್ಮಾತ್ ಸರ್ವ ಪ್ರಯತ್ನೇನ ಸಾಧು ಕರ್ಮ ಸಮಾಚರೇತ್ ಅಂತಕ್ಕಂಥ ಸುಭಾಷಿತ ವಾಕ್ಯಕ್ಕೆ ನಿತ್ಯ ನಿದರ್ಶನರಾಗಿರ್ತಕ್ಕಂಥವರು ಮಹೇಶನ ತೆಂಗಿನಕಾಯಿ ಅಂತಕ್ಕಂಥ ಮಾತನ್ನ ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಅವರು ಕೂಡ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದ್ದಾರೆ. ಒಂದು ಗ್ರಂಥವನ್ನು ಕೂಡ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಆತ್ಮೀಯ ಸಹೋದರರಾಗಿರ್ತಕ್ಕಂಥ ಹಾಗೂ ಜನಪ್ರಿಯ ಶಾಸಕರಾದ ಮಹೇಶನ ತೆಂಗಿನಕಾಯಿ ಅವರಿಗೂ ಕೂಡ ತುಂಬ ಹೃದಯದಿಂದ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಅವರವರೆಲ್ಲದೆ ತಮ್ಮೆಲ್ಲ ಸದ್ಭಕ್ತ ವೃಂದಕ್ಕೂ ಕೂಡ ತುಂಬ ಹೃದಯ ಸ್ವಾಗತವನ್ನು ಬಯಸಿ ನನ್ನ ಸ್ವಾಗತ ಭಾಷಣವನ್ನು ಮುಗಿಸ್ತಾ ಇದ್ದೇನೆ.